Donald Trump Nobel ಪ್ರಶಸ್ತಿ ಕನಸು ಭಗ್ನವಾದ ಬೆನ್ನಲ್ಲೇ Chakravarthy Sulibele ಪ್ರತಿಕ್ರಿಯೆ ನೀಡಿದ್ದಾರೆ. ಡೊನಾಲ್ಡ್ ಟ್ರಂಪ್ಗೆ ಇದರಿಂದ ಮುಖಭಂಗ ಆಗಿದೆ ಅಂತ republic ಕನ್ನಡಕ್ಕೆ Chakravarthy Sulibele ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರಶಸ್ತಿ ಸಿಗದೇ ಇರೋದು ಅವರ ಮಾನ ಉಳಿಸಿದೆ. Trump ಯುದ್ಧ ನಿಲ್ಲಿಸಿಲ್ಲ ಅಂತ ಜಗತ್ತಿಗೆ ಗೊತ್ತು. ಭಾರತ ಪಾಕಿಸ್ತಾನ ಯುದ್ಧ ನಿಲ್ಲಿಸೋದು ನಾನೇ ಅಂತಿದ್ರು. ಯುದ್ಧ ನಿಲ್ಲಿಸೋದ್ರಲ್ಲಿ ಅವರ ಪಾತ್ರ ಏನೂ ಇರಲಿಲ್ಲ ಅಂತ Chakravarthy Sulibele ಪ್ರತಿಕ್ರಿಯೆ ನೀಡಿದ್ದಾರೆ. Donald Trump ನೊಬೆಲ್ ಪ್ರಶಸ್ತಿಯ ಕನಸು ಭಗ್ನವಾದ ಬೆನ್ನಲ್ಲೇ ಇದು ಭಾರಿ ಮುಖಭಂಗ ಅಂತ ಹೇಳಿ Chakravarthy Sulibele ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಯುದ್ಧವನ್ನ ನಿಲ್ಲಿಸದ್ ನಾನೇ, ನೊಬೆಲ್ ಶಾಂತಿ ಪುರಸ್ಕಾರವನ್ನ ಕೊಡಬೇಕು ಅಂತ ಹೇಳಿ ಬಡಾಯಿ ಕೊಚ್ಕೊಳ್ತಾ ಇದ್ದ ಟ್ರಂಪ್ಗೆ ಇದೀಗ ಭಾರಿ ಮುಖಭಂಗವಾಗಿದೆ. Trump ಯುದ್ಧ ನಿಲ್ಲಿಸಲ್ಲ ಅಂತ ಇಡೀ ಜಗತ್ತಿಗೆ ಗೊತ್ತಿತ್ತು. ಆದ್ರೂ ಕೂಡ ಭಾರತ ಪಾಕಿಸ್ತಾನದ ನಡುವಿನ ಯುದ್ಧವನ್ನ ನಿಲ್ಲಿಸದ್ದೇ ನಾನು ಅಂತ ಹೇಳಿ ಬಡಾಯಿ ಕೊಚ್ಕೊಳ್ತಾ ಇದ್ದ Trump ಇದೀಗ ನೊಬೆಲ್ ಶಾಂತಿ ಪುರಸ್ಕಾರ ಕೈತಪ್ಪಿದ್ದು ಟ್ರಂಪ್ಗೆ ಭಾರಿ ಮುಖಭಂಗ ಅಂತ ಹೇಳಿ Chakravarthy Sulibele ಪ್ರತಿಕ್ರಿಯೆ ನೀಡಿದ್ದಾರೆ.
It was expected. ಕೆಲವು ದಿನಗಳ ಹಿಂದೆ ಒಂದು ಪೋಸ್ಟ್ ಓಡಾಡ್ತಾ ಇತ್ತು, ಏನು ಅಂತಂದ್ರೆ ಈ ಸಲದ ಕಮಿಟಿ ಅವರು ನಾರ್ವೇಯನ್ ಕಮಿಟಿ ಇವರನ್ನು ಒಪ್ಕೊಳ್ತಾ ಇಲ್ಲ, ಬೇರೆ ಏನೋ ಯೋಚನೆ ಮಾಡ್ತಿದ್ದಾರೆ ಅಂತ ಬರ್ತಿತ್ತು. ದೋ ಅದನ್ನ ತುಂಬಾ ಜನ ಡಿನೈ ಮಾಡಿದ್ರು, ಹಾಗೇನೂ ಆಗ್ಲಿಲ್ಲ ಇನ್ನು ಅಂತ. ಬಟ್ ಎಕ್ಸ್ಪೆಕ್ಟೆಡ್ ಯಾವ ಕಾರಣಕ್ಕೆ ಅವ್ರಿಗೆ ಕೊಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದಂತ ಯೋಚನೆ ಆಗಿತ್ತು. ಆದ್ರೆ ಈ Nobel Peace Prize ಯಾರಿಗ್ ಸಿಗುತ್ತೆ ಅನ್ನೋದು ಕೂಡ ಬಹಳ ಗಂಭೀರವಾಗಿರುವಂತ ಸಂಗತಿಯೇ. ಆ Nobel Peace Prize ಅನ್ನ ಯಾರು ಯಾವಾಗ ಸೆಲೆಕ್ಟ್ ಮಾಡ್ತಾರೋ, ಯಾತಕ್ ಮಾಡ್ತಾರೋ ಗೊತ್ತಿಲ್ಲ. ಅನೇಕ ಯುದ್ಧಗಳಿಗೆ ಕಾರಣನಾಗಿರುವಂತ ಬರಾಕ್ ಒಬಾಮಾಗೆ Nobel Peace Prize ಕೊಟ್ಟಿರ್ಬೋದಾಗಿದ್ರೆ, ಯುದ್ಧವನ್ನು ನಿಲ್ಸಿದೀನಿ ಅಂತ ಹೇಳ್ಕೊಳ್ಳುವಂತ ಟ್ರಂಪ್ಗೆ ಕೊಟ್ಟರು ಆಶ್ಚರ್ಯ ಪಡಬೇಕಾಗೇನು ಇರ್ಲಿಲ್ಲ. ಹೀಗಾಗಿ ತುಂಬಾ ಜನರಿಗೆ ಎಕ್ಸ್ಪೆಕ್ಟೇಷನ್ ಇತ್ತು, ಟ್ರಂಪಿಗೆ ಕೊಟ್ಟರು ಕೊಡ್ತಾರೆ ಅಂತ. Trump ಅದನ್ನ ತಾನೇ ಹೇಳ್ಕೊಂಡು ತಿರುಗಾಡ್ತಾ ಇದ್ದ. ಆದ್ರೆ ಇವತ್ತು ಬಂದಿರುವಂತ ಈ ವರದಿ ನೋಡಿದಾಗ ಅಥವಾ ರಿಸಲ್ಟ್ ನೋಡಿದಾಗ ಟ್ರಂಪ್ಗೆ ಡೆಫಿನೆಟ್ಲಿ ಮುಖಭಂಗ. ಯಾವುದಕ್ಕೋಸ್ಕರ Trump ಭಾರತದಂತ ಒಂದು ರಾಷ್ಟ್ರದೊಂದಿಗೆ ತನ್ನ ದೋಸ್ತಿಯನ್ನ ಕಳ್ಕೊಳ್ಳಿಕ್ಕೆ ಸಿದ್ಧನಾಗಿದ್ನೋ ಆ ಪೀಸ್ ಪ್ರೈಸ್ ಆತನಿಗೆ ಸಿಗ್ಲಿಲ್ಲ ಅನ್ನೋದು ಡೆಫಿನೆಟ್ಲಿ ಟ್ರಂಪ್ಗೆ ಮುಖಭಂಗ. At the same time Trump ತರದ ಈ ತರದ ನಾಟಕಗಳಿಗೆ ಜಗತ್ತು ಒಲಿಬಾರದು ಅನ್ನುವಂಥದ್ದಕ್ಕೆ ಒಂದು ಒಳ್ಳೆಯ ಉದಾಹರಣೆಯೂ ಆಯ್ತು ಅಂತ ಅನ್ಸುತ್ತೆ ನಂಗೆ.
ಚಕ್ರವರ್ತಿಯವರು, ಇನ್ನೊಂದು, ಈ trump ಅವರು 11 ಯುದ್ಧವನ್ನ ನಿಲ್ಲಿಸಿದ್ದು ನಾನೇ, ಭಾರತ ಯುದ್ಧವನ್ನ ನಿಲ್ಲಿಸಿದ್ದು ನಾನೇ ಅಂತ ಹೇಳ್ತಾ ಇದ್ರು. ಈಗ ಅವ್ರಿಗೆ ಒಂಥರ ಈ ಪ್ರಶಸ್ತಿ ಸಿಕ್ಕಿಲ್ಲಲ್ಲ, ಒಂಥರ ಮುಖಭಂಗ ಆಗಿದೆ ಈ ಬಗ್ಗೆ.
ಆಕ್ಚುಲಿ ಏನಂತಂದ್ರೆ ಟ್ರಂಪ್ಗೆ ಮುಖಭಂಗ ಪ್ರಶಸ್ತಿ ಸಿಗ್ಲಿಲ್ಲ. ಆಕ್ಚುಲಿ ಸಿಕ್ಕಿದ್ರೆ ಬಹಳ ದೊಡ್ಡ ಮುಖಭಂಗ ಆಗಿರ್ತಿತ್ತು. ಯಾಕೆ ಅಂತಂದ್ರೆ ಇಡೀ ಪ್ರಶಸ್ತಿ ತನ್ನ ವ್ಯಾಲ್ಯೂನ್ ಕಳ್ಕೊಂಡಿರ್ತಿತ್ತು. ಮೊದಲೇ ಈ ಪ್ರಶಸ್ತಿಗೆ ಬಹಳ ವ್ಯಾಲ್ಯೂ ಇಲ್ಲ ನೊಬೆಲ್ ಪೀಸ್ ಪ್ರೈಸ್ಗೆ. ಈ ಬಾರಿ ಸಿಕ್ಕಿರೋದು ಕುರಿತಂತೆಯೂ ನಮ್ಗೆ ಹೇಳಲಿಕ್ಕೆ ಕೆಲವೊಂದು ವಿಚಾರಗಳಿವೆ. ಆದ್ರೆ ನೀವು ಸ್ವಲ್ಪ ಗಂಭೀರವಾಗಿ ಗಮನಿಸಿದ್ರೆ ಟ್ರಂಪ್ನ ಕುರಿತಂತೆ ಎಲ್ಲರೂ ಆಡ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ನಾನು ನಿನ್ನೆ ಮೊನ್ನೆ ರಿಪೋರ್ಟ್ ನೋಡ್ತಾ ಇದ್ದೆ, ಪ್ರಾಬಬ್ಲಿ ಅಜರ್ಬೈಜಾನ್ ಮತ್ತೆ ಅರ್ಮೇನಿಯಾದವರು ಫ್ರಾನ್ಸಿನ ಅಧ್ಯಕ್ಷನ ಜೊತೆ ಮಾತಾಡ್ತಾ ಇರ್ಬೇಕಾದಾಗ ನಮ್ ಯುದ್ಧವನ್ನ ನಿಲ್ಲಿಸಿದ ಟ್ರಂಪ್ಗೆ ನೀವು ಕಂಗ್ರಾಚುಲೇಷನ್ಸ್ ಹೇಳಲೇ ಇಲ್ವಲ್ಲ ಅಂತ ಅವ್ರು ತಮಾಷೆ ಮಾಡ್ಕೊಂಡು, ಇನ್ಫ್ಯಾಕ್ಟ್ ಅದು ಸರ್ಕ್ಯಾಸ್ಟಿಕ್ ಆಗಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಿದ್ದು, ಎಲ್ಲರೂ ಸರ್ಕ್ಯಾಸ್ಟಿಕ್ ಪೋಸ್ಟ್ ಮಾಡ್ತಾ ಇದ್ದಿದ್ದು, ಎಲ್ಲಾದ್ರೂ ಡೈವರ್ಸ್ ಕೇಸ್ ನಡೀತಾ ಇದ್ರೆ ಟ್ರಂಪ್ ಕರೀರಿ, ಅವ್ನು ಯುದ್ಧ ನಿಲ್ಲಿಸುವ ಸಾಧ್ಯತೆಗಳಿವೆ ಅಂತ ಹೇಳೋ ತರ ಜನ ಆಡ್ಕೊಳ್ತಾ ಇದ್ದು. ಇವೆಲ್ಲವನ್ನ ನೋಡಿದ್ರೆ trump ಆಗ್ಲೇ ಒಂದು ಲಾಫಿಂಗ್ ಸ್ಟಾಕ್ ಆಗ್ಬಿಟ್ಟಿದ್ರು. ಈಗ ಇದು ಸಿಗದೇ ಇರೋದ್ರಿಂದ ಬಹುಶಃ trump ಸ್ವಲ್ಪ ಮಾನ ಉಳಿಸ್ಕೊಂಡಿರ್ಬೋದು, ಅಥವಾ trump ಇನ್ನೂ ಹೆಚ್ಚು ಸಮಾಜದಲ್ಲಿ ಈಗಾಗಲೇ ಟ್ವಿಟರ್ ನಲ್ಲಿ ಅವ್ರ ಕುರಿತಂತೆ ಆಡ್ತಾ ಇರುವಂತ ಮಾತುಗಳನ್ನು ನೋಡಿದ್ರೆ ಬಹುಶಃ trump ಇವತ್ತು ಮುಖ ಎತ್ಕೊಂಡು ತಿರುಗಾಡೋದು ಕಷ್ಟ ಅವರಿದ್ರಲ್ಲಿ. ಬಟ್ ಟ್ರಂಪ್ಗೆ ಇದು ರೂಢಿ ಇದೆ, ಈ ತರದ ಎಂಬರಾಸ್ಮೆಂಟ್ ಗಳನ್ನ ಆತ ಬಹಳ ಬೋಲ್ಡ್ ಆಗಿ ಎದುರಿಸ್ತಾನಾಗಿದ್ರಿಂದ ಬಹುಶಃ ನನಗೇನು ಬಹಳ ವಿಶೇಷ ಅಂತ ಅನ್ಸೋದಿಲ್ಲ. ಟ್ರಂಪ್ಗೆ ಡೆಫಿನೆಟ್ಲಿ ಅವನು ಯುದ್ಧ ನಿಲ್ಲಿಸಿದ್ದಿಲ್ಲ ಅಂತ ಜಗತ್ತು ಒಪ್ಪಿಕೊಂಡಂತಾಗಿದೆ. ಯಾರಿಗೇನಾಗಿದೆಯೋ ಬಿಟ್ಟಿದೆಯೋ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧವನ್ನ ತಾನೇ ನಿಲ್ಲಿಸಿದ್ದು ಅಂತ ಆತ ಹೇಳ್ಕೊಂಡಿದ್ದನ್ನ ಇಲ್ಲಿನ ಕಾಂಗ್ರೆಸ್ಸಿಗರು ಏನು ಚಪ್ಪರಿ.
Donald Trump ನೊಬೆಲ್ ಪ್ರಶಸ್ತಿ ಕನಸು ಭಗ್ನವಾದ ಬೆನ್ನಲ್ಲೇ Chakravarthy Sulibele ಪ್ರತಿಕ್ರಿಯೆ ನೀಡಿದ್ದಾರೆ. ಡೊನಾಲ್ಡ್ ಟ್ರಂಪ್ಗೆ ಇದರಿಂದ ಮುಖಭಂಗ ಆಗಿದೆ ಅಂತ republic ಕನ್ನಡಕ್ಕೆ Chakravarthy Sulibele ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರಶಸ್ತಿ ಸಿಗದೇ ಇರೋದು ಅವರ ಮಾನ ಉಳಿಸಿದೆ. trump ಯುದ್ಧ ನಿಲ್ಲಿಸಿಲ್ಲ ಅಂತ ಜಗತ್ತಿಗೆ ಗೊತ್ತು. ಭಾರತ ಪಾಕಿಸ್ತಾನ ಯುದ್ಧ ನಿಲ್ಲಿಸೋದು ನಾನೇ ಅಂತಿದ್ರು. ಯುದ್ಧ ನಿಲ್ಲಿಸೋದ್ರಲ್ಲಿ ಅವರ ಪಾತ್ರ ಏನೂ ಇರಲಿಲ್ಲ ಅಂತ Chakravarthy Sulibele ಪ್ರತಿಕ್ರಿಯೆ ನೀಡಿದ್ದಾರೆ. Donald Trump ನೊಬೆಲ್ ಪ್ರಶಸ್ತಿಯ ಕನಸು ಭಗ್ನವಾದ ಬೆನ್ನಲ್ಲೇ ಇದು ಭಾರಿ ಮುಖಭಂಗ ಅಂತ ಹೇಳಿ Chakravarthy Sulibele ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಯುದ್ಧವನ್ನ ನಿಲ್ಲಿಸದ್ ನಾನೇ, ನೊಬೆಲ್ ಶಾಂತಿ ಪುರಸ್ಕಾರವನ್ನ ಕೊಡಬೇಕು ಅಂತ ಹೇಳಿ ಬಡಾಯಿ ಕೊಚ್ಕೊಳ್ತಾ ಇದ್ದ ಟ್ರಂಪ್ಗೆ ಇದೀಗ ಭಾರಿ ಮುಖಭಂಗವಾಗಿದೆ.
Trump ಯುದ್ಧ ನಿಲ್ಲಿಸಲ್ಲ ಅಂತ ಇಡೀ ಜಗತ್ತಿಗೆ ಗೊತ್ತಿತ್ತು. ಆದ್ರೂ ಕೂಡ ಭಾರತ ಪಾಕಿಸ್ತಾನದ ನಡುವಿನ ಯುದ್ಧವನ್ನ ನಿಲ್ಲಿಸದ್ದೇ ನಾನು ಅಂತ ಹೇಳಿ ಬಡಾಯಿ ಕೊಚ್ಕೊಳ್ತಾ ಇದ್ದ Trump ಇದೀಗ ನೊಬೆಲ್ ಶಾಂತಿ ಪುರಸ್ಕಾರ ಕೈತಪ್ಪಿದ್ದು ಟ್ರಂಪ್ಗೆ ಭಾರಿ ಮುಖಭಂಗ ಅಂತ ಹೇಳಿ Chakravarthy Sulibele ಪ್ರತಿಕ್ರಿಯೆ ನೀಡಿದ್ದಾರೆ.
It was expected. ಕೆಲವು ದಿನಗಳ ಹಿಂದೆ ಒಂದು ಪೋಸ್ಟ್ ಓಡಾಡ್ತಾ ಇತ್ತು, ಏನು ಅಂತಂದ್ರೆ ಈ ಸಲದ ಕಮಿಟಿ ಅವರು ನಾರ್ವೇಯನ್ ಕಮಿಟಿ ಇವರನ್ನು ಒಪ್ಕೊಳ್ತಾ ಇಲ್ಲ, ಬೇರೆ ಏನೋ ಯೋಚನೆ ಮಾಡ್ತಿದ್ದಾರೆ ಅಂತ ಬರ್ತಿತ್ತು. ದೋ ಅದನ್ನ ತುಂಬಾ ಜನ ಡಿನೈ ಮಾಡಿದ್ರು, ಹಾಗೇನೂ ಆಗ್ಲಿಲ್ಲ ಇನ್ನು ಅಂತ. ಬಟ್ ಎಕ್ಸ್ಪೆಕ್ಟೆಡ್ ಯಾವ ಕಾರಣಕ್ಕೆ ಅವ್ರಿಗೆ ಕೊಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದಂತ ಯೋಚನೆ ಆಗಿತ್ತು. ಆದ್ರೆ ಈ Nobel Peace Prize ಯಾರಿಗ್ ಸಿಗುತ್ತೆ ಅನ್ನೋದು ಕೂಡ ಬಹಳ ಗಂಭೀರವಾಗಿರುವಂತ ಸಂಗತಿಯೇ. ಆ Nobel Peace Prize ಅನ್ನ ಯಾರು ಯಾವಾಗ ಸೆಲೆಕ್ಟ್ ಮಾಡ್ತಾರೋ, ಯಾತಕ್ ಮಾಡ್ತಾರೋ ಗೊತ್ತಿಲ್ಲ. ಅನೇಕ ಯುದ್ಧಗಳಿಗೆ ಕಾರಣನಾಗಿರುವಂತ ಬರಾಕ್ ಒಬಾಮಾಗೆ Nobel Peace Prize ಕೊಟ್ಟಿರ್ಬೋದಾಗಿದ್ರೆ, ಯುದ್ಧವನ್ನು ನಿಲ್ಲಿಸಿದೀನಿ ಅಂತ ಹೇಳ್ಕೊಳ್ಳುವಂತ ಟ್ರಂಪ್ಗೆ ಕೊಟ್ಟರು ಆಶ್ಚರ್ಯ ಪಡಬೇಕಾಗೇನು ಇರಲಿಲ್ಲ. ಹೀಗಾಗಿ ತುಂಬಾ ಜನರಿಗೆ ಎಕ್ಸ್ಪೆಕ್ಟೇಷನ್ ಇತ್ತು, ಟ್ರಂಪಿಗೆ ಕೊಟ್ಟರು ಕೊಡ್ತಾರೆ ಅಂತ. Trump ಅದನ್ನ ತಾನೇ ಹೇಳ್ಕೊಂಡು ತಿರುಗಾಡ್ತಾ ಇದ್ದ. ಆದ್ರೆ ಇವತ್ತು ಬಂದಿರುವಂತ ಈ ವರದಿ ನೋಡಿದಾಗ ಅಥವಾ ರಿಸಲ್ಟ್ ನೋಡಿದಾಗ ಟ್ರಂಪ್ಗೆ ಡೆಫಿನೆಟ್ಲಿ ಮುಖಭಂಗ. ಯಾವುದಕ್ಕೋಸ್ಕರ Trump ಭಾರತದಂತ ಒಂದು ರಾಷ್ಟ್ರದೊಂದಿಗೆ ತನ್ನ ದೋಸ್ತಿಯನ್ನ ಕಳ್ಕೊಳ್ಳಿಕ್ಕೆ ಸಿದ್ಧನಾಗಿದ್ನೋ ಆ ಪೀಸ್ ಪ್ರೈಸ್ ಆತನಿಗೆ ಸಿಗ್ಲಿಲ್ಲ ಅನ್ನೋದು ಡೆಫಿನೆಟ್ಲಿ ಟ್ರಂಪ್ಗೆ ಮುಖಭಂಗ. At the same time Trump ತರದ ಈ ತರದ ನಾಟಕಗಳಿಗೆ ಜಗತ್ತು ಒಲಿಬಾರದು ಅನ್ನುವಂಥದ್ದಕ್ಕೆ ಒಂದು ಒಳ್ಳೆಯ ಉದಾಹರಣೆಯೂ ಆಯ್ತು ಅಂತ ಅನ್ಸುತ್ತೆ ನಂಗೆ.
ಚಕ್ರವರ್ತಿಯವರು, ಇನ್ನೊಂದು, ಈ Trump ಅವರು 11 ಯುದ್ಧವನ್ನ ನಿಲ್ಲಿಸಿದ್ದು ನಾನೇ, ಭಾರತ ಯುದ್ಧವನ್ನ ನಿಲ್ಲಿಸಿದ್ದು ನಾನೇ ಅಂತ ಹೇಳ್ತಾ ಇದ್ರು. ಈಗ ಅವ್ರಿಗೊಂಥರ ಈ ಪ್ರಶಸ್ತಿ ಸಿಕ್ಕಿಲ್ಲಲ್ಲ, ಒಂಥರ ಮುಖಭಂಗ ಆಗಿದೆ ಈ ಬಗ್ಗೆ.
ಆಕ್ಚುಲಿ ಏನಂತಂದ್ರೆ ಟ್ರಂಪ್ಗೆ ಮುಖಭಂಗ ಪ್ರಶಸ್ತಿ ಸಿಗ್ಲಿಲ್ಲ. ಆಕ್ಚುಲಿ ಸಿಕ್ಕಿದ್ರೆ ಬಹಳ ದೊಡ್ಡ ಮುಖಭಂಗ ಆಗಿರ್ತಿತ್ತು. ಯಾಕೆ ಅಂತಂದ್ರೆ ಇಡೀ ಪ್ರಶಸ್ತಿ ತನ್ನ ವ್ಯಾಲ್ಯೂನ್ ಕಳ್ಕೊಂಡಿರ್ತಿತ್ತು. ಮೊದಲೇ ಈ ಪ್ರಶಸ್ತಿಗೆ ಬಹಳ ವ್ಯಾಲ್ಯೂ ಇಲ್ಲ ನೊಬೆಲ್ ಪೀಸ್ ಪ್ರೈಸ್ಗೆ. ಈ ಬಾರಿ ಸಿಕ್ಕಿರೋದು ಕುರಿತಂತೆಯೂ ನಂಗೆ ಹೇಳಲಿಕ್ಕೆ ಕೆಲವೊಂದು ವಿಚಾರಗಳಿವೆ. ಆದ್ರೆ ನೀವು ಸ್ವಲ್ಪ ಗಂಭೀರವಾಗಿ ಗಮನಿಸಿದ್ರೆ ಟ್ರಂಪ್ನ ಕುರಿತಂತೆ ಎಲ್ಲರೂ ಆಡ್ಕೊಳ್ಳಿಕ್ ಶುರು ಮಾಡಿದ್ರು. ನಾನ್ ನಿನ್ನೆ ಮೊನ್ನೆ ರಿಪೋರ್ಟ್ ನೋಡ್ತಾ ಇದ್ದೆ, ಪ್ರಾಬಬ್ಲಿ ಅಜರ್ಬೈಜಾನ್ ಮತ್ತೆ ಅರ್ಮೇನಿಯಾದವರು ಫ್ರಾನ್ಸಿನ ಅಧ್ಯಕ್ಷನ ಜೊತೆ ಮಾತಾಡ್ತಾ ಇರ್ಬೇಕಾದಾಗ ನಮ್ ಯುದ್ಧವನ್ನ ನಿಲ್ಲಿಸಿದ ಟ್ರಂಪ್ಗೆ ನೀವು ಕಂಗ್ರಾಚುಲೇಷನ್ಸ್ ಹೇಳಲೇ ಇಲ್ವಲ್ಲ ಅಂತ ಅವ್ರು ತಮಾಷೆ ಮಾಡ್ಕೊಂಡು, ಇನ್ಫ್ಯಾಕ್ಟ್ ಅದು ಸರ್ಕ್ಯಾಸ್ಟಿಕ್ ಆಗಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಿದ್ದು, ಎಲ್ಲರೂ ಸರ್ಕ್ಯಾಸ್ಟಿಕ್ ಪೋಸ್ಟ್ ಮಾಡ್ತಾ ಇದ್ದಿದ್ದು, ಎಲ್ಲಾದ್ರೂ ಡೈವರ್ಸ್ ಕೇಸ್ ನಡೀತಾ ಇದ್ರೆ Trump ಕರೀರಿ, ಅವ್ನು ಯುದ್ಧ ನಿಲ್ಲಿಸುವ ಸಾಧ್ಯತೆಗಳಿವೆ ಅಂತ ಹೇಳೋ ತರ ಜನ ಆಡ್ಕೊಳ್ತಾ ಇದ್ದು. ಇವೆಲ್ಲವನ್ನ ನೋಡಿದ್ರೆ Trump ಆಗ್ಲೇ ಒಂದು ಲಾಫಿಂಗ್ ಸ್ಟಾಕ್ ಆಗ್ಬಿಟ್ಟಿದ್ರು.
ಈಗ ಇದು ಸಿಗದೇ ಇರೋದ್ರಿಂದ ಬಹುಶಃ trump ಸ್ವಲ್ಪ ಮಾನ ಉಳಿಸ್ಕೊಂಡಿರ್ಬೋದು, ಅಥವಾ trump ಇನ್ನೂ ಹೆಚ್ಚು ಸಮಾಜದಲ್ಲಿ ಈಗಾಗಲೇ ಟ್ವಿಟರ್ ನಲ್ಲಿ ಅವ್ರ ಕುರಿತಂತೆ ಆಡ್ತಾ ಇರುವಂತ ಮಾತುಗಳನ್ನು ನೋಡಿದ್ರೆ ಬಹುಶಃ trump ಇವತ್ತು ಮುಖ ಎತ್ಕೊಂಡು ತಿರುಗಾಡೋದು ಕಷ್ಟ ಅವರಿದ್ರಲ್ಲಿ. ಬಟ್ trump ಇದು ರೂಢಿ ಇದೆ, ಈ ತರದ ಎಂಬರಾಸ್ಮೆಂಟ್ ಗಳನ್ನ ಆತ ಬಹಳ ಬೋಲ್ಡ್ ಆಗಿ ಎದುರಿಸ್ತಾನಾಗಿದ್ರಿಂದ ಬಹುಶಃ ನನಗೇನು ಬಹಳ ವಿಶೇಷ ಅಂತ ಅನ್ಸೋದಿಲ್ಲ. trump ಡೆಫಿನೆಟ್ಲಿ ಅವನು ಯುದ್ಧ ನಿಲ್ಸಿದ್ದಿಲ್ಲ ಅಂತ ಜಗತ್ತು ಒಪ್ಪಿಕೊಂಡಂತಾಗಿದೆ. ಯಾರಿಗೇನಾಗಿದೆಯೋ ಬಿಟ್ಟಿದೆಯೋ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧವನ್ನ ತಾನೇ ನಿಲ್ಸಿದ್ದು ಅಂತ ಆತ ಹೇಳ್ಕೊಂಡಿದ್ದನ್ನ ಇಲ್ಲಿನ ಕಾಂಗ್ರೆಸ್ಸಿಗರು ಏನು ಚಪ್ಪರಿ.